ಏನು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಜರುಗಿತು. ಸ್ವಾಮೀಜಿಯವರ ಪ್ರಾರ್ಥನೆ ಮುಖಾಂತರ ಎಲ್ಲರೂ ಸೇರಿ ವಚನವನ್ನು ತಗೊಂಡು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ನಾನು ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಸಂಸದ ಆಗಕ್ಕೆ ನಮ್ಮ ಭಾರತ ಸಂವಿಧಾನ ಕಾರಣ ಅಂತ ಹೇಳಿಕೆ ಬಯಸ್ತೇನೆ. ಇನ್ನು ಹಲವಾರು ಜನರು ನಮ್ಮ ವಯಸ್ಸಿಗೆ 30 ವರ್ಷಗಳಿಂದ ಕೆಳಗಡೆ ಕೂಡ ಇದ್ದಾರೆ. ಸೊ ಅದಕ್ಕೆಲ್ಲ ಎಲ್ಲ ಜಾತಿಗಳನ್ನು, ಎಲ್ಲ ಸಮುದಾಯಗಳನ್ನು ಒಗ್ಗೂಡು ನಮಗೆ ಶಕ್ತಿ ತುಂಬುವಂಥ ಕಾರ್ಯ ಅಂದರೆ ಅದು ನಮ್ಮ ಸಂವಿಧಾನ. ಇವತ್ತು ಏನು ಕಾಂಗ್ರೆಸ್ ಪಕ್ಷದ ಏನು ಗೆಲುವಾಗಿದೆ, ಅದು ಸಂವಿಧಾನನ ಉಳಿಸ್ಲಿಕ್ಕೆ ನಮ್ಮೆಲ್ಲರ ಜನರು ನಮ್ಮ ಪರವಾಗಿ ಇದ್ದಾರಂತೆ ನಾನು ಭಾವಿಸ್ತೀನಿ. ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಸಾಕಷ್ಟು ಜನರು ಕಾಂಗ್ರೆಸ್ ಪರವಾಗಿದ್ದಾರೆ. ಕಾಂಗ್ರೆಸ್ ಪರ ಎಲ್ಲರೂ, ನಮ್ಮ ಪಕ್ಷ ಯಾವಾಗಲೂ ದೀನದಲಿತರ ಪರವಾಗಿ ಧ್ವನಿ ಎತ್ತುತ್ತೆ. ಸೊ ಆದ ಕಾರಣ ಜನರ ಬೆಂಬಲ ಅಪಾರವಾಗಿದೆ ನಮ್ಮ ಪಕ್ಷಕ್ಕೆ. ಅದೇ ರೀತಿಯಲ್ಲಿ ತಮ್ಮೆಲ್ಲರಿಗೂ ಕೂಡ ಇವತ್ತು ಭೇಟಿಯಾಗಿ ಎಲ್ಲರೂ ಬಹಳ ಪ್ರೀತಿಯಿಂದ ನನಗೆ ಸನ್ಮಾನ ಮಾಡಿ ಸ್ವಾಗತ ಮಾಡಿದ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದಿಂದ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂತಹ ಕಾರ್ಯಕ್ರಮ ಆಗಲಿ, ನಮ್ಮ ಸಮಾಜದ ಅಸ್ತಿತ್ವ ಉಳಿಲಿ ಅಂತ ನಾನು ಆಶಿಸ್ತೇನೆ. ಇನ್ನೂ ಹಲವಾರು ಕಾರ್ಯಕ್ರಮ ಈಗ ಈ ಥರ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಭೇಟಿಯಾಗಿ ಬಹಳ ಖುಷಿ ಆಯಿತು. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.